ನಮಸ್ಕಾರ ಎಲ್ಲರಿಗೂ. ಹಿಂದಿನ ಬಾರಿ ಒಂದು ಸಲ ವಿಡಿಯೋ ಮಾಡಿದಾಗ ನಿಮ್ಗೆ ಹೇಳಿದ್ದೆ, ನಮ್ಮದು ತುಂಬ ದೊಡ್ಡ ಏನು ನೀರಿನ ಇದು ಬಂದು ಲಾಸ್ಟ್ ಇಯರು ಎಲ್ಲ ಕೊಚ್ಕೊಂಡು ಹೋಗ್ಬಿಡ್ತು ಅಂತೇಳಿ. ನಾವೇನು ತಪ್ಪು ಮಾಡಿದ್ದೀವಿ ಅಂತ ಹೇಳಿದರೆ, ನಾ ಸ್ವಲ್ಪ ಜನರಿಗೆ ಕೊಟ್ಟಿದ್ದೆ ಕೆಲಸ ಮಾಡಲಿಕ್ಕೆ. ಇಲ್ಲಿ ಅವ್ರು ಇರೋ ಎಲ್ಲ ಮರಗಳನ್ನ ಚಿಕ್ಕ ಚಿಕ್ಕ ಮರಗಳಿತ್ತು, ಎಲ್ಲ ತೆಗೆದುಬಿಟ್ರು. ತೆಗೆದಾದ ಏನಾಯಿತು, ಮಳೆ ಬಂದಾಗ ಎಲ್ಲ ಭೂ ಸವೆತ ಆಯಿತು. ಅದರಿಂದ ನಮ್ಮ ಇಲ್ಲಿ ಇಷ್ಟು ಹೈಟ್ ಇತ್ತಿದ್ದು, ನನ್ನ ಇದಕ್ಕೆ ಹೈಟ್ ಇತ್ತಿದ್ದು, ಎಲ್ಲ ಮಣ್ಣು ಸವೆತ ಆಗಿಬಿಡ್ತು. ಅದರಿಂದ ಏನು ಲಾಸ್ ಆಯ್ತು ಅಂದರೆ, ಈಗ ನೆಕ್ಸ್ಟ್ ಮಳೆ ಬಂದರೆ ನಾವು ಇದೇನಾದ್ರು ಕೆಲಸ ಮಾಡಿಸಿಲ್ಲ ಅಂತ ಹಂಗೆ ಆದ್ಬಿಟ್ರೆ ಈ ಲ್ಯಾಂಡು ಇರಲ್ಲ ಇಲ್ಲಿ. ಆಮೇಲೆ ಏನಾಗುತ್ತೆ, ಕೊರತೆ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಅದಕ್ಕಿಂತ ಒಳ್ಳೇದು ಏನಂತ ಹೇಳಿದರೆ, ನಾವೀಗ ಇದು ನೋಡಿ, ದೊಡ್ಡ ಮರ ಎಲ್ಲಿಂದ ಬಂದಿದೆ ಗೊತ್ತಿಲ್ಲ, ಇದು ನನಗೂ ಗೊತ್ತಿದ್ದಿಲ್ಲ ಅದು ಎಲ್ಲಿಂದ ಬಂದಿದೆ ಅಂತೇಳಿ. ಅಲ್ಲಿ ಭೂಮಿ ಒಳಗಡೆ ಇತ್ತಿದ್ದು, ಇದನ್ನ ತೆಗೆದಾಗ ಕಾಣ್ತು ನೋಡಿ. ಸೊ ನಾವೇನು ಮಾಡ್ತೀವಿ ಅಂದರೆ, ಎಲ್ಲ ಇಲ್ಲಂತೂ ನಮ್ದು ಕೆರೆ ಇದೆ, ಅಲ್ಲಿ ಹಿಂದ್ಗಡೆ ಕೆರೆ ಇದೆ, ನೋಡಿರ್ಬೋದು ಕೊನೆ ಬಾರಿ. ಇಲ್ಲಿ ನಾವು ಇದನ್ನು ಈ ಕಲ್ಲುಗಳನ್ನೆಲ್ಲ ಮೇಕಪ್ ಮಾಡ್ತಿದ್ದೇವೆ. ಇದ್ರ ಮೇಲೆ ನಮ್ಮದು ಮಣ್ಣಿದೆ ಸ್ವಲ್ಪ, ಈ ಕೆರೆಯಲ್ಲಿ ತೆಗೆದಿದ್ದು ಮಣ್ಣಲ್ಲಿ ಹಾಕಿದ್ದೇವೆ. ಆ ಮಣ್ಣನ್ನು ಇದ್ರ ಮೇಲೆ ಹಾಕಿ ಅದ್ರ ಮೇಲೆ ಲಾವಂಚ ಹಾಕ್ತೇವೆ. ಲಾವಂಚ ಏನು ಮಾಡುತ್ತೆ ಅಂದರೆ ಬೇರು, ನೀವೇನಾದರೂ ಕಂಪೌಂಡ್ಗಳು ಮಾಡೋಕ್ಕಾದ್ರೆ ಲಾವಂಚ ಹಾಕಬೇಕು. ಲಾವಂಚ ಹಾಕಿದಾಗ ಏನಾಗುತ್ತೆ, ಅದು ಹಿಡ್ಕೊಳ್ಳುತ್ತೆ ಮತ್ತು ಹಸು ತಿನ್ನಲ್ಲ ಅದನ್ನ. ಆಮೇಲೆ ವಿದಿನ ಎಷ್ಟೋ ಮೀಟರ್ ಒಳಗೆ ಹೋಗುತ್ತೆ ಅದು. ಅವಾಗ ಏನಾಗುತ್ತೆ, ಮಣ್ಣಿನ ಸವೆತ ಆಗಲ್ಲ, ಗಟ್ಟಿಯಾಗಿ ಕುಂತ್ಕೊಳ್ಳುತ್ತೆ. ಸೊ ಹಾಗಾಗಿ ಲಾವಂಚನ ತರಿಸ್ಕೋತಿದ್ದಾನೆ. ಅನಿಲ್ ಅನ್ನೋರು ನನಗೆ ಹೇಳಿದರು, ಮೂಡಿಗೆರೆಯಲ್ಲಿ ಇರ್ತಾರೆ ನಮ್ಮ ಕ್ಲೈಂಟ್ ಅಂದರೆ ನಮ್ಮ ಫಾಲೋವರು. ಅವರು ಹೇಳಿದಾಗ ನಾನು ಓಕೆ ಅಂತ ಮಾಡ್ತಿದ್ದಾನೆ. ನೋಡಿ, ಇದೆಷ್ಟು ಖರ್ಚಂದರೆ, ನಾನು ಪಂಚಾಯತಲ್ಲಿ ಕೇಳಿದೆ ಅದನ್ನ ಅಧಿಕಾರಿಗೊಬ್ಬರಿಗೆ, ಅವರು ಸರ್ಕಾರದ ಏನಾದರೂ ಇದಕ್ಕೆ ನಮಗೆ ಸವಲತ್ತು ಕೊಡ್ಬೋದಾ ಅಂತೇಳಿ. ಅವ್ರು ಹೇಳ್ತಾಯಿದ್ರು, ಇದನ್ನ ಆತ್ಲ ಅಲ್ಲಿ ಮಾಡಿದಾರೆ ನೋಡಿ, ಸರ್ಕಾರ ಮಾಡಿರೋದನ್ನ ಈ ಒಂಥರ ಇದು ಮಾಡ್ತಾರೆ, ಏನೋ ಇದನ್ನ ಬ್ರಿಡ್ಜ್ ಥರ ಮಾಡ್ತಾರೆ ನೀರು ನಿಂತ್ಕೊಳ್ಳಿಕ್ಕೆ. ಬಟ್ ಇದಕ್ಕೆಲ್ಲ ಅವರು ಹಣ ಕೊಡಲ್ಲ ಅಂತೆ ಮಾಡಲಿಕ್ಕೆ, ಯಾಕಂದರೆ ಇದೆಲ್ಲ ನಮ್ಮ ಕೈಯಿಂದ ಹಾಕಿ ಮಾಡೋಕ್ಕಾಗತ್ತೆ, ತುಂಬ ಖರ್ಚಾಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಇದು ಬಿಟ್ಟುಬಿಟ್ರೆ ಮತ್ತೆ ಭೂಮಿ ಸವೆತ ಸ್ಟಾರ್ಟ್ ಆದಾಗ ತುಂಬ ಸಮಸ್ಯೆ. ಯಾಕಂದ್ರೆ ಮಳೆ ಯಾವಾಗ ಎಷ್ಟು ಬರುತ್ತೆ ಗೊತ್ತಾಗಲ್ಲ. ಸೊ ಹಿಂದಿನ ಬಾರಿ ತುಂಬ ದೊಡ್ಡ ಮಳೆ ಬಂದು ನಮಗೆ ತುಂಬ ಲಾಸ್ ಆಯಿತು. ಲಾಸ್ ಅನ್ನೋದಕ್ಕಿಂತ ನಾವು ಮಾಡಿರೋಂಥ ಒಂದು ಗರಂದಾರಿ ಕೆಲಸ. ನಾ ಇದ್ದಿದ್ದಿಲ್ಲ ಆವಾಗ, ಇದ್ದರೆ ನಾನು ಹೇಳ್ತಿದ್ದೆ ಏನು ತೆಗಿಬಾರ್ದು ಅಂತೇಳಿ. ನೋಡಿ, ಇದು ಗಿಡ ಇತ್ತು, ಇದನ್ನು ಕಟ್ ಮಾಡೋದ್ರೆ ನಾವು ಆವಾಗ ಬೇಡ ಅಂತ ಹೇಳಿದೆ ಬಂದು ಅದ್ಕೊಳ್ಳೇನೆ. ಸೊ ಈ ಗಿಡ ಇದೆ ಅಂಥೇಳಿ ಇಲ್ಲಿ ನಿಂದಿರ್ತಾ ಇದೆ. ನೀವು ಕೂಡ ನಿಮ್ಮ ಭೂಮಿಯಲ್ಲಿ ಚಿಕ್ಕ ಚಿಕ್ಕ ಗಿಡಗಳಿದ್ದರೆ ಕಂಪೌಂಡ್ ಸುತ್ತ ಅದನ್ನ ತೆಗಿಲಿಕ್ಕೆ ಹೋಗಬೇಡಿ. ಆ ಗಿಡಗಳಿಂದ ನಿಮಗೆ ಅಲ್ಲಿ ಭೂಮಿ ಉಳಿದಿರುತ್ತೆ, ಇಲ್ಲಾಂದರೆ ಕೊಚ್ಕೊಂಡು ಹೋಗ್ಬಿಡುತ್ತೆ ಎಲ್ಲ ಒಂದೇ ಸಾರಿ. ಹಾಗಾಗಿ ಇಲ್ಲಿ ಕೆರೆ ಉಂಟಲ್ಲ, ಈ ಕೆರೆಗೆ ಇಲ್ಲಿ ಬರುತ್ತೆ. ಇಲ್ಲಿ ಒಂದು ದೊಡ್ಡ ತೆಗ್ಗು ಮಾಡ್ತೇವೆ. ಇಲ್ಲಿ ನೀರು ಎಷ್ಟು ನಿಂತ್ಕೊಳುತ್ತಲ್ಲ, ನಮಗೆ ಕೆರೆಗೆ ನೀರು ಬಡಿಯುತ್ತೆ. ಯಾವಾಗ ಈಗ ಮಾರ್ಚ್, ಏಪ್ರಿಲ್, ಮೇದಲ್ಲಿ ಕೂಡ ನಮ್ಗೆ ನೀರು ಎದಕ್ಕಿರುತ್ತೆ ಅಂದರೆ, ಇಲ್ಲಿ ನೀರು ನಿಂತು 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 ಕೆಳಗೆ ಹೋಗಿರುತ್ತೆ. ಹಾಗಾಗಿ ಎಲ್ಲೆಲ್ಲಿ ಕೆರೆಗಳಿರುತ್ತಲ್ಲ, ನೀವು ಕೃಷಿ ಹೊಂಡಗಳು ಮಾಡಿರ್ತಿರಲ್ಲ, ಪಕ್ಕದಲ್ಲಿ ಒಂದು ಯಾರಾದರೂ ಮಳೆ ಕೊಯ್ಲಿಕ್ಕೋಸ್ಕರ ಈಗೆಲ್ಲ ಮಾಡ್ತಿದ್ದಾರೆ ಮನೆಗಳಲ್ಲಿ. ಸೊ ಈ ಥರ ತೆಗ್ಗು ಮಾಡಿದಾಗ ಇಲ್ಲಿ ನೀರು ನಿಂತ್ಕೊಳ್ಳುತ್ತೆ, ಆ ನೀರಲ್ಲಿ ಹಿಟ್ಟಾಗ್ತಾ ಇರುತ್ತೆ. ಸೊ ಅವಾಗ ನಮಗೆ ಎಷ್ಟಾದರೂ ನೀರು ಕೊಡ್ಬೋದು. ಈಗ ಮುಂದಿನ ಸಾರಿ ನಾವು ಈ ಕೆರವಾಶೆಯಲ್ಲಿ ತುಂಬ ಜನ ಕೇಳ್ತಾ ಇದ್ರು, ನಾನು ಹೇಳಿದೆ ನಿಮಗೆ, ನೀರಿನ ಅಭಾವ ಇರೋರಿಗೆ ನಮ್ಮ ಕೆರೆಯಿಂದ ನೀರು ಕೊಡ್ತಿದ್ದೇವೆ ಅಂತೇಳಿ. ಅದನ್ನು ನಾವು ಕೊಡ್ತೇವೆ. ಇನ್ನೊಂದೇನೆಂದರೆ, ಇದ್ರೊಂದು ತೋರಿಸ್ಬೇಕು ಮಾಡಿದ್ವಿ, ಅದಕ್ಕೆ ನಮ್ಮ ವೀಕ್ಷಕರಿಗೆಲ್ಲ ಗೊತ್ತಾಗಬೇಕು ಏನಂತೇಳಿ. ಅವರು ಭೂಮಿ ಖರೀದಿ ಮಾಡಿರ್ತಾರೆ. ಸೊ ಇಂಥೆಲ್ಲ ಸಮಸ್ಯೆಗಳು ಬರ್ತಾ ಇರುತ್ತೆ. ನೆಕ್ಸ್ಟ್ ಇನ್ನು ಇದೆಲ್ಲ ಆದ ಕೂಡಲೇ ಒಂದು ವಿಡಿಯೋ ಮಾಡ್ತೇನೆ, ಎಷ್ಟು ಚೆನ್ನಾಗಿ ಕುಂತ್ಕೊಳ್ಳುತ್ತೆ ಅಂತೇಳಿ, ಬೇರುಗಳನ್ನು ಹೇಗೆ ಹಿಡ್ಕೊಳ್ಳುತ್ತೆ, ಮಳೆ ಬಂದಾಗ ಎಷ್ಟು ಎಷ್ಟು ಹೊಳೆ ಇರುತ್ತೆ, ನೀರು ಹರ್ಕೊಂಡು ಹೋಗುತ್ತೆ ಅಂತೇಳಿ. ಇದೊಂದು ನಮಗೆಲ್ಲ ಒಂದು ಬುದ್ಧಿವಾದ ನೋಡಿ. ನಾವು ಮಣ್ಣಿನ ಸವೆತ ಆಗಬಾರ್ದು ಅಂತ ಹೇಳಿದ್ರೆ ನಾವು ಮಾಡಿರೋ ತಪ್ಪುಗಳನ್ನು ನೀವು ಮಾಡ್ಲಿಕ್ಕೆ ಹೋಗಬೇಡಿ, ಆಯಿತಾ? ತುಂಬ ಧನ್ಯವಾದ. ನೋಡುವ, ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೇನೆ ಎಲ್ಲ ಕೆಲಸ ಆದ್ಕೊಳ್ಳಿ, ಆಯಿತಾ? ಧನ್ಯವಾದ, ಧನ್ಯವಾದ.